ದಿನಾಂಕ 7/9/2024ರಂದು ತಿಪಟೂರಿನ ಸತ್ಯಗಣಪತಿಯನ್ನು ತಿಪಟೂರಿನ ಮುಖಂಡರುಗಳಾದ ಮಾಜಿ ಶಾಸಕ ಶ್ರೀಯುತ ಬಿಸಿ ನಾಗೇಶ್, ಹಾಲಿ ಜನಪ್ರಿಯ ಶಾಸಕರಾದ ಕೆ ಷಡಾಕ್ಷರಿ, ಲೋಕೇಶ್ವರ್, ರಾಮ್ ಮೋಹನ್ಜಿ ಮುಂತಾದವರ ನೇತೃತ್ವದಲ್ಲಿ ಶ್ರೀ ಸತ್ಯಗಣಪತಿಯನ್ನು ಆಸ್ಥಾನ ಮಂಟಪಕ್ಕೆ ವಾದ್ಯಗೋಷ್ಠಿಗಳೊಂದಿಗೆ ಕರೆತರಲಾಯಿತು. ಈ ವೇಳೆ ಸಹಸ್ರಾರು ಭಕ್ತ ಮಹಾಶಯರು ಗಣಪತಿಗೆ ಜೈಕಾರ ಹಾಕುತ್ತಾ ಭಕ್ತ ಸಮೂಹವೇ ಸೇರಿತ್ತು. ಒಟ್ಟಾರೆ ಹೇಳುವುದಾದರೆ ಹಿರಿಯರು ಕಿರಿಯರು ಎನ್ನದೆ ಗೌರಿ ಗಣೇಶ ಹಬ್ಬವನ್ನು ಬಹಳ ಸಂಭ್ರಮದಿಂದ ಆಚರಿಸುತ್ತಾರೆ. ಈ ಸತ್ಯಗಣಪತಿಯ ಪೂಜಾ ಕೈಂಕರ್ಯಗಳು ದಿನನಿತ್ಯ ಒಂದೊಂದು ರೀತಿಯಲ್ಲಿ ನಡೆಯುತ್ತದೆ. ಪ್ರತಿದಿನ ಬೆಳಿಗ್ಗೆ 9:30ರಿಂದ ಅಭಿಷೇಕ, ಅಷ್ಟೋತ್ತರ ಸಹಸ್ರನಾಮ ಪಾರಾಯಣ, 12:30ಕ್ಕೆ ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗ ಕಾರ್ಯಕ್ರಮಗಳು ನಡೆಯುವುದು. ಪ್ರತಿದಿನ ಸಂಜೆ 7:30ಕ್ಕೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತದೆ. ಕೊನೆಯ ದಿನ 8/12/2024 ಭಾನುವಾರದಂದು ಶ್ರೀ ಸ್ವಾಮಿಯವರ ವಿಸರ್ಜನೆಯದಂದು ಉತ್ಸವ ಊರಿನ ಪ್ರಮುಖ ಬೀದಿ ಬೀದಿಗಳಲ್ಲಿ ನಡೆಯುತ್ತದೆ. ಅಲ್ಲಲ್ಲಿ ಪಾನಕ ಫಲಹಾರ ನೀಡಲಾಗುತ್ತದೆ. ಈ ಗಣಪತಿಯ ಹಬ್ಬವನ್ನು ನಮ್ಮ ಹಿರಿಯ ಪತ್ರಕರ್ತರಾದ ಡಾಕ್ಟರ್ ಭಾಸ್ಕರ್ ಅವರ ಮನೆಯಲ್ಲಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಗಣಪತಿಯನ್ನು ಅಂದೇ ವಿಸರ್ಜನೆ ಮಾಡಲಾಯಿತು.